ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಹಾರ್ದಿಕ ಶುಭಾಶಯಗಳು. ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ ಇವತ್ತ ಸಂಕ್ರಾಂತಿ ಸ್ಪೆಷಲ್ ಏನ್ ಮಾಡಾಕತ್ತೀವ ಆಂಟಿ? ಸಂಕ್ರಾಂತಿ ಸ್ಪೆಷಲ್ ಆಗಿ
ಸಂ ಸಂಕ್ರಾಂತಿ ಸ್ಪೆಷಲ್ ಆಗಿ ಇವತ್ತೊಂದು ವಿಶೇಷವಾಗಿ ಸ್ವೀಟು ಮತ್ತು ಖಾರ ಎರಡು ಐಟಮ್ ತೋರ್ಸಾತೇವಿ.
ಹ್ಮ್
ಸಿಹಿ ಪೊಂಗಲ್ ಹಂಗ ಖಾರ ಪೊಂಗಲ್ ನೋಡುವ ಇವತ್ತು ಮಾಡುವಂತದ್ದು.
ಸಿಹಿ ಪೊಂಗಲ್ ಖಾರ ಪೊಂಗಲ್ ಅನ್ನುವ ಹಂಗಾರ ಆಂಟಿ.
ಹಾ, ಇದನ್ನ ಹೆಚ್ಚಾಗಿ ನಮ್ಮ ಹಳ್ಳಿ ಕಡೆ ಮಾಡಂಗಿಲ್ಲ, ಇದನ್ನ ನಮ್ಮ ಕಡೆ ಮಾಡೋದ ಬೇರೆ.
ಹಾ
ಆದ್ರೂ ಈ ಸಂಕ್ರಾಂತಿ ಹಬ್ಬಕ್ಕ ಕೆಲವೊಂದ್ ಕಡೆ ವಿಶೇಷವಾಗಿ ಮಾಡ್ಕೋತಾರಲ್ಲ, ಹಿಂಗಾಗಿ ಅದ್ ಹೆಂಗ್ ಮಾಡೋದು ಅಂತ ಹೇಳಿ ನೋಡ್ಬಿಡೋಣ ಅಂತ ಇವತ್ತ.
ಹ್ಮ್ ಅಂದ್ರೆ ಒಂದೊಂದ್ ಹಳ್ಳಿ ಒಂದು ಒಂದೊಂದ್ ಭಾಗದಾಗ ಒಂದೊಂದ್ ತರ ಮಾಡ್ತಿರ್ತಾರ ಸಂಕ್ರಾಂತಿ ಸ್ಪೆಷಲ್ ಆಗಿ.
ಹೌದ.
ಹಂಗಾಗಿ ತ ಬೇರೆ ಕಡೆ ಮಾಡುವಂತದ್ದು ಒಟ್ಟು ಟೋಟಲ್ ಆಗಿ ತೋರ್ಸೋ ವಿಚಾರ ಐತಲ್ಲ, ಅದ್ರಾಗ ಇದೊಂದ
ಹಾ, ಅಂದ್ರ ಸಂಕ್ರಾಂತಿ ಸ್ಪೆಷಲ್ ನಾಗ ಒಂದೊಂದ್ ಭಾಗದಾಗ ಒಂದೊಂದ್ ಯಾವ ರೀತಿ ಮಾಡ್ತಾರ. ಹೋದ್ ಸರಿ ಅನ್ಕೇರೆ ನಮ್ ಕಡೆ ಮಾಗು ಮಾಡುವಂತ ಐದ್ ತರದ ರೊಟ್ಟಿ ತೋರ್ಸೇವಿ, ಹಂಗ ಮಾದ್ಲಿ ತೋರ್ಸೇವಿ, ಹಂಗ ಎಳ್ ಹೋಳಿ ಶೇಂಗಾ ಹೋಳ್ಗಿ ತೋರ್ಸೇವಿ ಈ ಟೈಮ್ನಾಗ ಮಾಡ್ಕೊಳ್ಳುವಂತವನ್ನೆಲ್ಲಾನು.
ಮಾದ್ಲಿ
ಹಿಂಗಾಗಿ ಈ ವರ್ಷ ನಾವು ಆ ವಿಶೇಷವಾಗಿ ಪೊಂಗಲ್ ತೋರ್ಸಾತೇವ್ ನೋಡ್ರಿ.
ಹ್ಮ್ ಬರಂಗಾರ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋದ್ರಿಂದ ವಿಡಿಯೋ ನಿಮ್ಗೆ ಇವತ್ತಿನ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಗತ್ತಲ್ಲ, ಇಷ್ಟ ಆದವರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಹಾ,
ಹೊಸದಾಗಿ ನೋಡೋರೆಲ್ಲ ನಮ್ಮ Raitana Makkalu ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಬಾವಾ ಆಂಟಿ ಹಂಗಾರ ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ.
ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡ್ ಮತ್ತ. ಹಾ, ನಡಿವಾ. ಮಾದೇವಿ, ತವಿ ಇಟ್ಕೋತ ನೋಡ್ವಾ.
ಹ್ಮ್ ಹ್ಮ್
ಪೊಂಗಲ್ ಮಾಡಾಕ ಮೊದ್ಲೇಕ ಅಕ್ಕಿನ ಹೆಸರು ಬೇಳೆನ ಕುದಿಯಾಕ್ಬೇಕಲ್ಲ, ಅದಕ್ಕ ಮೊದ್ಲೇಕ ಕುದಿಯಾಕ್ ಬಿಡೋಣಂತ ನೀರ್ ಹಾಕಾತನಿ.
ಹ್ಮ್ ಎರಡು ಸರಿಗೆ ನೀರು ಹಾಕಿದ್ರೆ
ಹ್ಮ್, ಎರಡ್ ಸೇರಿ ನೀರ್ ಹಾಕಿ ನೋಡುವ.
ಆಂಟಿ.
ಮಾದೇವಿ, ಹ್ಮ್ ಹೆಸರು ಬಂತನ?
ಹಾ ಹೆಸರು ಬಂದೈತಿ ಇದು.
ಹೆಸರು ಬಂತ.
ಅಕ್ಕಿ ಹೆಸರು ಹಾಕ್ಬಿಡೋಣ್ರಿ ಪೊಂಗಲ್ ಮಾಡಕ್.
ಹಾ, ಪೊಂಗಲ್ ಮಾಡಾಕ ಅಕ್ಕಿನ ಆಮೇಲೆ ಹೆಸರು ಬೇಳೆನ.
ಹ್ಮ್
ಹ್ಮ್
ಗೊತ್ತಿಲ್ವ ಒಂದ್ ಅರ್ಧ. ಆಂಟಿ ಎರಡು ಬೌಲ್ ಅಕ್ಕಿ ಹಾಕೋಣ ನೋಡ್ರಿ.
ಹ್ಮ್ ಹ್ಮ್
ಎರಡು ಗ್ಲಾಸ್ ಹೆಸರು ಬೇಳೆ ನೋಡ್ರಿ ಆಂಟಿ.
ಹ್ಮ್ ಹ್ಮ್
ಇವನ್ನ ತೊಳೆದ ಹಾಕ್ಬಿಡೋಣಂತೆ ಕುದಿಯಾಕ.
ಹ್ಮ್
ಬೌಲ್ ಹಾಕ್ದಾಗಿದ್ದು ಈ ಎರಡು ಗ್ಲಾಸ್ ಹಾಕ್.
ಆಂಟಿ, ಅಕ್ಕಿ ಮತ್ತು ಹೆಸರು ಬ್ಯಾಳಿನ ಹಾಕಿ ತಿರಾಡಿ ಬಾಯಿ ಮುಚ್ಬಿಡ್ತಾನೆ.
ಹಾ ಹ್ಮ್ ಹಣ್ಣ ಕುದಿಬೇಕನಿಗದ.
ಅದು ಚಲೋತ್ನಂಗೆ ಕುದೀಲಿ. ಹ್ಞೂ, ಹಣ್ಣು ಕುದಿಬೇಕು ನೋಡಿ.
ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು.
ಹ್ಞೂ,
ರೆಡಿ ಆಗೈತೆ ನೋಡುವ ಇದು ಪೂರ್ತಿ.
ರೆಡಿ ಆಗೈತೆ.
ಹಾ, ಹಣ್ಣ ಕುದ್ದು ಎಲ್ಲ ಸಜ್ಜಾಗೈತಿ.
ಹ್ಞೂ ಹ್ಞೂ
ಇದನ್ನ ಇಳಿ ಬಿಡ್ತಾನೆ. ಇಳಿವಿ ಇನ್ನ ಖಾರ ಪೊಂಗಲ್ ಸ್ವೀಟ್ ಪೊಂಗಲ್ ಎರಡೂನು ರೆಡಿ ಮಾಡಿಬಿಡೋಣ ಪಟ ಪಟ.
ಮಾಡಿಬಿಡ್ತೀರಿ, ಮಾಡಿ ಮಾಡಿರಿ.
ಬೀಳ್ಬಾರ್ದು ನಾದ್ಬಾರ್ದು ಅಲ್ಲಿ ಮದೇವಿ.
ಹ್ಞೂ
ಫಸ್ಟ್ ಸ್ವೀಟ್ ಪೊಂಗಲ್ ಮಾಡ್ಕೊಂಬಿಡೋಣಂತ.
ಹ್ಞೂ ಹ್ಞೂ ಏನೇನು ತೊಗೊಂಡಿರೋದಕ್ಕೆ?
ಅದಕ್ಕೊಂದು ದಬ್ರಿ ಇಟ್ಕೊಂಡನಿ. ಅದಕ್ಕೆ ಈಗ ನೋಡು, ಸ್ವೀಟ್ ಪೊಂಗಲ್ ಮಾಡಾಕ ಇದನ್ನಂತ ಕುದಿಸಿಟ್ಕೊಂಡಾಗ ಹೆಸರು ಬೇಳೆನ ಅಕ್ಕಿನ ಹಣ್ಣ ಕುದತಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ತುಪ್ಪ, ಆಮ್ಯಾಗ ಗೋಡಂಬಿ, ದ್ರಾಕ್ಷಿ, ಆಮೇಲೆ ಏಲಕ್ಕಿ ಲವಂಗದ ಪುಡಿ, ಆಮೇಲೆ ಸ್ವಲ್ಪ ಕೊಬ್ಬರಿ, ಹಾ ಕೊಬ್ಬರಿ ತುರಿ, ಕೊಬ್ಬರಿ ಪೀಸ್, ಆಮ್ಯಾಗ ಒಂದೆರಡು ಸಣ್ಣ ಪೀಸ್ನಷ್ಟು ಪಕ್ಕ ಪಚ್ಚ ಕರ್ಪೂರ ಇದೆ, ಇದನ್ನು ಇಟ್ಕೊಂಡ ನೋಡು.
ಸಣ್ಣಗೆ ಹೆಚ್ಚಿದ ಕೊಬ್ಬರಿ. ಹ್ಞೂ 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 ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ, ಲವಂಗ, ಕಂಪೆನ್ ಸಾಮಾನು, ಬೆಲ್ಲ.
ಹ್ಮ್ ಆಮೇಲೆ ಬೆಲ್ಲ.
ಹ್ಞೂ
ಈಗ ಫಸ್ಟ್ ತುಪ್ಪ ಹಾಕ್ತಾನೆ.
ಹ್ಞೂ ಹ್ಞೂ
ತುಪ್ಪ ಕಾದತಿ, ಇದ್ರಾಗ ಗೋಡಂಬಿ ಆಮೇಲೆ ಕೊಬ್ಬರಿ ಪೀಸ್ನ ಹಾಕಿ ನೋಡುವ.
ಹ್ಞೂ
ಇವು ಲೈಟಾಗಿ ಸ್ವಲ್ಪ ಫ್ರೈ ಆಗಿಂದ ದ್ರಾಕ್ಷಿ ಹಾಕೋದು, ಯಾಕಂದ್ರೆ ನಮ್ಮ ಹೊತ್ತಿ ಬಿಡ್ತಾವು ಮೊದ್ಲ ಹಾಕ್ಬಿಟ್ರೆ ಇದು ಫ್ರೈ ಆಗುವಷ್ಟೊತ್ತಿಗೆ.
ಹ್ಞೂ ಹ್ಞೂ ಹೌದು.
ಇವಾಗ ಸ್ವಲ್ಪ ದ್ರಾಕ್ಷಿ, ಇವು ಸ್ವಲ್ಪ ಫ್ರೈ ಆದ ಮಾದೇವಿ ತಕೊಂಡ್ಬಿಡ್ತಾನೆ ನೋಡು.
ಹ್ಞೂ
ಈಗ ಇದ ತುಪ್ಪಕ್ಕನ ನಾನು ಬೆಲ್ಲ ಹಾಕ್ತೇನೆ.
ಹ್ಞೂ
ಹೆಚ್ಚು ಕಮ್ಮಿ ಒಂದು ಅರ್ಧ ಕೆ ಜಿ ಅಷ್ಟು ಬೆಲ್ಲ ಐತಿದು.
ಹ್ಞೂ
ಇದು ಚಲೋ ಹೊತ್ನ್ಯಾಗ ಕರಗ್ಬೇಕು ಪೂರ್ತಿ.
ಹ್ಞೂ
ಬೆಲ್ಲ ಕರಗಾಕ ಸ್ವಲ್ಪ ನೀರು,
ಹ್ಞೂ
ಇದು ಸ್ವಲ್ಪ ಕರಗಿ ಬಿಡ್ಲಿ ಪೂರ್ತಿ. ಮಾದೇವಿ ಬೆಲ್ಲ ಆಲ್ಮೋಸ್ಟ್ ಎಲ್ಲ ಕರಗ್ ನೋಡ.
ಹ್ಞೂ
ಈಗ ನಾವು ರೆಡಿ ಮಾಡಿ ಇಟ್ಕೊಂಡಂತ ಪೊಂಗಲಿಂದ
ಹ್ಞೂ ಚಲೋ ಹೊತ್ನ್ಯಾಗ ಕುದ್ದು ಬಿಟ್ಟತಲ್ಲ.
ಕುದ್ಬಿಟ್ಟತಿ, ಹಾಕ್ತಾನೆ ನೋಡಿ ಈಗ.
ಹ್ಞೂ ಸಣ್ಣ ಪ್ರಮಾಣದೊಳಗೆ ಮಾಡ್ಕೋಬೇಕಂದ್ರೆ ಒಂದು ಕಪ್ ಅಕ್ಕಿ ಒಂದು ಕಪ್ ಹೆಸರು ಬೇಳೆ ಒಳಗೆ ಮಾಡ್ಕೋಬೋದು.
ಹ್ಮ್ ಮಾಡ್ಕೋಬಹುದು. ನಾವು ಅದ್ರಾಗ ಎರಡು ಕೂಡೆ ಮಾಡಕತ್ತೇವಲ್ಲ ಇವತ್ತು, ಹಿಂಗಾಗಿ ಜಾಸ್ತಿ ಹಾಕೊಂಡು ರೆಡಿ ಮಾಡ್ಕೊಳತ್ತೀವಿ.
ಹ್ಞೂ ಹ್ಞೂ
ಕೈ ಬಿಡ್ದಂಗ ತಿರ್ಕೋಂತ ಇರ್ಬೇಕು ಇದನ್ನ.
ಹೌದಾ?
ತಳ ಹಿಡಿ ಚಾನ್ಸಸ್ ಇರ್ತತೆ.
ಹ್ಞೂ
ಕೈ ಬಿಟ್ರೆ ಹೆಸರು ಬೇಳೆ ಹಾಕಿರ್ತೇವಲ್ಲ, ಅದ್ರ ಸಲುವಾಗಿ ಕೈ ಬಿಡ್ದಂಗೆ ಸ್ವಲ್ಪ ತಿರುಗ್ಬೇಕು.
ಹ್ಞೂ
ಅದೆಲ್ಲ ಬೆಲ್ಲ ಆಮೇಲೆ ಈ ಅಕ್ಕಿ ಮಿಶ್ರಣ ಇವೆಲ್ಲ ಮಿಕ್ಸ್ ಆಗೋ ಮಟ.
ಹ್ಞೂ
ಮಾದೇವಿ ಕುದಿಯಾಕತ್ತ ನೋಡು, ಆಯ್ತು ಪೂರ್ತಿ ಪಳ ಪಳ ಅಂತ ಹೇಳಿ.
ಹಾಂ ಹೇಳು. ಕುದಿಯಾಕತ್ತ.
ಬೆಲ್ಲ ಆಮೇಲೆ ಅಕ್ಕಿ ಹೆಸರು ಬೇಳೆ ಇದೆಲ್ಲ ಮಿಕ್ಸ್ ಆತ.
ಹ್ಞೂ ನಾವಾಗಿದ್ರೆ ಏನಂತಿದ್ವಿ ಈಗ, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಗೋಧಿ ಹುಗ್ಗಿ ರೆಡಿ ಆಯ್ತು ನೋಡಂತಿದ್ವಿ.
ಇನ್ ಹಾ ಹಾ ಅಂತಿದ್ವಿ. ಇದೊಂಥರ ಪೊಂಗಲ್, ಹಿಂಗಾಗಿ ಗೋಧಿ ಹುಗ್ಗಿ ಅಲ್ಲಿದೆ, ಗೋಧಿ ಹುಗ್ಗಿ ಶೈಲಿನ ಬೇರೆ.
ಇದು ಪೊಂಗಲ್. ಹ್ಞೂ ಹ್ಞೂ
ತೆಗಿತೀನಿ ಈಗ ಇದಕ್ಕ ಏಲಕ್ಕಿ ಲವಂಗದ ಪುಡಿ.
ಹ್ಞೂ ಹ್ಞೂ
ಅವ್ವ ನನ್ಗ ಸಿಡಾಕತ್ತೈತಿ. <laughs> ಆಮೇಲೆ ಪಚ್ಚ ಕರ್ಪೂರ, ಗೋಡಂಬಿ, ದ್ರಾಕ್ಷಿ, ಕೊಬ್ಬರಿ.
ಹ್ಞೂ
ರೆಡಿ ಆತ್ ಮಾದೇವಿ ಈಗ ಇದು.
ಹ್ಮ್.
ಎಲ್ಲ ಒಂದ್ಸಲ ಚಲೋ ಹೊತ್ನಾಗ ಮಿಕ್ಸ್ ಮಾಡಿ ಇಳಿ ಬಿಡೋದು ನೋಡು.
ಹ್ಮ್. ಹ್ಮ್ ಹೇಳಿ.
ಪೊಂಗಲ್ ಸ್ವೀಟ್ ಪೊಂಗಲ್ ರೆಡಿ ಆತ್ ನೋಡು.
ಹ್ಮ್.
ಮಾದೇವಿ, ಸ್ವೀಟ್ ಪೊಂಗಲ್ ಅಂತೂ ರೆಡಿ ಆತು.
ಹ್ಮ್. ಹ್ಮ್.
ಹೆಗಲ್ ತೊಳೆದ್ ಬಿಡ್ತಾನ ನೋಡು.
ಹ್ಮ್.
ಮಾದೇವಿ, ಈಗ ರೆಡಿ ಆತು, ಇಳಿವಿ ಬಿಡ್ತಾನ ನೋಡಿ ಈಗ ಇದನ್ನ.
ಹಾಂ, ಇಳಿ ಬಿಡ್ರಿ ಆಂಟಿ ಹಂಗಾರ.
ಹಾ, ಇಳಿವಿ ಬಾಯಿ ಮುಚ್ಚಿಟ್ಬಿಡ್ತಾನಿ. ಹಂಗ ನೀನು ಆ, ಖಾರ ಪೊಂಗಲ್ಗೆ ರೆಡಿ ಮಾಡ್ಕೊಂಬಿಡ್ಬಾ.
ಹಾಂ, ಬರ್ರಿ ಆಂಟಿ.
ಹ್ಮ್.
ಒಗ್ಗರಣೆಗೆ ಡಬರಿ.
<laughs> ಖಾರ ಪೊಂಗಲ್ ಮಾಡತ್ತೇನೆ ಈಗ.
ಹ್ಮ್.
<laughs> ಒಗ್ಗರಣೆಗೆ ದಬರಿ.
ಹ್ಮ್ ಒಗ್ಗರಣೆ ಹಾಕಕ್ ಒಗ್ಗರಣೆಗೆ ತುಪ್ಪ ಆಂಟಿ.
ಹ್ಮ್.
ಖಾರ ಪೊಂಗಲ್ ಮಾಡಾಕ.
ಒಂದ್ ಸ್ವಲ್ಪ ಎಣ್ಣೆ ಹಾಕಿದೇನ್ವಾ?
ಹಾಂ, ಸ್ವಲ್ಪ ಎಣ್ಣೆ ಹಾಕಿ ನೋಡಿ ಆಂಟಿ. ಖಾರ ಪೊಂಗಲಿಗೆ ಆಂಟಿ
ಹಾ.
ಬೇಕಾದಂಥ ಐಟಮ್ಸ್ ನೋಡ್ರಿ.
ಹ್ಮ್.
ಗೋಡಂಬಿ ತೊಗೊಂಡನಿ, ಸ ಅಲ್ಲ ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಆಮೇಲೆ ಹಸಿ ಮೆಣಸಿನ್ಕಾಯಿ, ಕಾಳು ಮೆಣಸು.
ಹ್ಮ್. ಹ್ಮ್. ಹ್ಮ್.
ಈಗ ಫಸ್ಟ್ ಸಾಸ್ವೆ ಜೀರಿಗೆ ಒಗ್ಗರಣೆ ಹಾಕೊಂಡ್ಬಿಡ್ತೇನೆ.
ಹ್ಮ್.
ಸಾಸ್ವೆ, ಸ್ವಲ್ಪ ಜೀರಿಗೆ, ಕಾಳು ಮೆಣಸು, ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಆಮೇಲೆ ಗೋಡಂಬಿ, ಹಂಗೆ ಕರಿಬೇವು, ಕೊತ್ತಂಬರಿ. ಆಮೇಲೆ ಸ್ವಲ್ಪ ಒಣ ಕೊಬ್ಬರಿ ತುರಿ.
ಒಣದು ಹಾಕ್ಬೋದು, ಹಸಿದು ಹಾಕ್ಬೋದನ?
ಹ್ಞೂ, ಹಸಿದು ಹಾಕ್ಬೋದಂತೆ, ಒಣದು ಹಾಕ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಸ್ವಲ್ಪ ಇಂಗು. ಮುನಿಗೈತಲ್ಲ ಆಂಟಿ, ಇವೆಲ್ಲ ಮಿಕ್ಸ್ ಮಾಡ್ಕೊಂಡು ಈಗ ಇದಕ್ಕೆ ಹಾಕ್ಬಿಡ್ತೇನೆ ನೋಡ್ರಿ.
ಹ್ಮ್. ಹ್ಮ್. ಖಾರ ಪೊಂಗಲ್.
ಪೊಂಗಲ್ ರೆಡಿ. ಇದು ಇದು ಕುದಿಸಿಟ್ಕೊಂಡಿತ್ತಲ್ಲ ಹೆಸರು ಬೇಳೆ ಅಕ್ಕಿನ, ಅದಕ್ಕೆ ಸುರಿ ಬಿಡ್ತೇನೆ ನೋಡ್ರಿ.
ಹ್ಮ್. ಹ್ಮ್. ಹ್ಮ್.
ಒಲೆ ಮ್ಯಾಗ ಎಲ್ಲ ಮಿಕ್ಸ್ ಮಾಡಿದೆ ಮಾದೇವಿ.
ಹಾಂ ಆಂಟಿ, ಒಗ್ಗರಣೆ ಹೊತ್ತಂತ ತಳಗಿಳಿದಿದ್ನಲ್ಲ, ಈಗ ಅದಕ್ಕೆ ಒಗ್ಗರಣೆ ಹಾಕಿದ್ದು ಹಾಕಿ ಹೊಳ್ಳಿ ಒಲೆ ಮೇಲೆ ಇಟ್ಟನಿ.
ಹ್ಮ್ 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 ಹ್ಮ್
ಈಗ ನಾನು ಸ್ವಲ್ಪ ತಿರುವಾಡಿ ಬಾಯಿ ಮುಚ್ಚಿಬಿಡ್ತೇನೆ ನೋಡ್ರಿ.
ರೆಡಿ ಆತನ ಮಾದೇವಿ?
ಆಂಟಿ, ಖಾರ ಪೊಂಗಲ್ ರೆಡಿ ಆತ.
ಹ್ಮ್ ಹ್ಮ್ ತಗಲ್ದೋದ್ ಬಿಡ, ಹಂಗ ನೈವೇದ್ಯ ಮಾಡ್ಬಿಡೋಣಂತ.
ಹೆಗಲ್ ಒಂದು ಒಳಗೆ ಬಿಡ್ತೇನೆ ನೋಡ್ರಿ. ಹ್ಞೂ ಆಂಟಿ, ನೈವೇದ್ಯ ಮಾಡಕ್ಕೆ ತಕೋತೇನೆ ನೋಡ್ರಿ ಈಗ.
ಹ್ಮ್ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳತ್ತೇವ ಸಿಹಿ ಪೊಂಗಲ್.
ಹ್ಞೂ.
ಹಾ ಮಾಡುವ.
ನೈವೇದ್ಯ ಒಂದು ಮಾಡಿ ಪುಟ್ಟಮ್ಮ, ಬಾಟ್ಯಮ್ಮ, ಶಿವಳ್ಳಿ ದುರ್ಗಮ್ಮ, ಗಾಳಿ ದೇವ, ಮಳಿ ದೇವ, ತಾಯಿ ಎಲ್ಲ ದೇವರಿಗೂ ನೈವೇದ್ಯ ಮುಟ್ಲಿ.
ಸಂಕ್ರಮಣಕ್ಕ ಸ್ಪೆಷಲ್ ಆಗಿ ಮಾಡ್ಕೊಳ್ಳುವಂತಹ ಸಿಹಿ ಪೊಂಗಲ್ ಹಂಗ ಖಾರ ಪೊಂಗಲ್ ರೆಡಿ ಆಗೈತಿ. ಭಾಳ ಅಂದ್ರೆ ಭಾಳ ಈಸಿಯಾಗಿ ಮಾಡ್ಕೋಬಹುದು. ನಿಮ್ಮ ಮನ್ಯಾಗೂ ನೀವು ಒಂದ್ಸರಿ ಟ್ರೈ ಮಾಡ್ರಿ.
ಒನ್ ಬೈ ಟೂ ರೆಸಿಪಿನ ಹೆಂಗೆ ಮಾಡ್ಕೋದಂತ ಈಸಿ ಮೆಥಡ್ನಾಗ ತೋರಿಸಿದ್ವಲ್ರಿ ಸ್ನೇಹಿತರೆ, ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಹಂಗೆ ಇವತ್ತಿನ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಇಷ್ಟ ಆತಲ್ಲ, ಇಷ್ಟ ಆದವರು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ ನೋಡೋರೆಲ್ಲ ನಮ್ಮ ರೈತನ ಮಕ್ಕಳನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಹಾರ್ದಿಕ ಶುಭಾಶಯಗಳು.